ಹಾಯ್, ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅನ್ಕೊಂತೀನಿ. ಸೊ ಇವತ್ತಿನ ವಿಷಯ ಬಂದ್ಬಿಟ್ಟು PT curve. ಇದ್ರ ಬಗ್ಗೆ ನಾವು ಇನ್ನಷ್ಟು ಮಾಹಿತಿ ಏನಿದೆ ಅಂತ ಹೇಳಿ ತಿಳ್ಕೊಳ್ಳೋಣ ಬನ್ನಿ. ಸೊ ಮೊದಲನೇದು, ಎಲ್ಲ ದ್ರವವು ಆವಿಯಾದಾಗ ತಾಪಮಾನವು ಆವಿ ಪ್ರದೇಶದಲ್ಲಿ RS ರೇಖೆಯ ಉದ್ದಕ್ಕೂ ಹೆಚ್ಚಾಗುತ್ತದೆ. ಇಲ್ಲಿ ನಮಗೆ when the liquid has been vaporized completely, the temperature will be increasing along the RS line ಅಂತ ಹೇಳ್ತಾ ಇದ್ದೇವೆ. ನಿರ್ಣಾಯಕ ತಾಪಮಾನವನ್ನು ಮೀರಿ ಬಿಸಿ ಮಾಡುವಿಕೆಯ ವಸ್ತುವನ್ನು ಅನಿಲ ಪ್ರದೇಶಕ್ಕೆ ತೆಗೆದುಕೊಳ್ಳುತ್ತದೆ. ನಾವು ಈ ಕ್ರಿಟಿಕಲ್ ಪಾಯಿಂಟ್ ಅಥವಾ ಕ್ರಿಟಿಕಲ್ ಟೆಂಪರೇಚರ್ ಮೀರಿ ನಾವು ಯಾವುದೇ ವಸ್ತುವನ್ನು ಇನ್ನಷ್ಟು ಬಿಸಿ ಮಾಡ್ತಾ ಹೋಗ್ತಾ ಇದ್ರೆ ಅದನ್ನ ನಾವು ಅನಿಲ ಪ್ರದೇಶಕ್ಕೆ, ಮೀನ್ಸ್ ಗ್ಯಾಸ್ ರೀಜನ್ ಅಲ್ಲಿ ನಾವು ತಲುಪುವಂಥದ್ದು ನಾವು ನೋಡ್ತಾ ಇದ್ದೇವೆ. ಸಮ್ಮಿಳನದ ವಕ್ರರೇಖೆ ಮತ್ತು ಆವಿಯಾಗುವಿಕೆಯ ವಕ್ರರೇಖೆಯು ಮೂರು ಹಂತಗಳ ಸಮತೋಲನದಲ್ಲಿ ಸಹಬಾಳ್ವೆ ಇರುವ ಟ್ರಿಪಲ್ ಪಾಯಿಂಟ್ನಲ್ಲಿ ಸಂಧಿಸುತ್ತದೆ. ನಮಗೆ fusion curve and vaporization curve ಅನ್ನೋದು PT curve ಅಲ್ಲಿ ಸಿಗುತ್ತದೆ. ಸೊ ಇದನ್ನ ನಾವು ಎರಡು ಕರ್ವ್ ಬಂದ್ಬಿಟ್ಟು ನಮಗೆ ಮೂರು ಹಂತಗಳು ಸಮತೋಲನದಲ್ಲಿದ್ದು ಟ್ರಿಪಲ್ ಪಾಯಿಂಟ್ನಲ್ಲಿ ಬಂದು ಜಾಯಿನ್ ಆಗಿರುತ್ತೆ ಹಾಗೂ ಅಲ್ಲಿ ಸಹಬಾಳ್ವೆಯಿಂದ ಇರುತ್ತದೆ ಅಂತ ಹೇಳ್ತಾ ಇದ್ದೇವೆ. ಹಂತದ ನಿಯಮದ ಪ್ರಕಾರ ಟ್ರಿಪಲ್ ಪಾಯಿಂಟ್ ಬದಲಾಗುವುದಿಲ್ಲ. ಇಲ್ಲಿ ತಾಪಮಾನ ಟಿ ಬಂದ್ಬಿಟ್ಟು 273.16 ಕೆಲ್ವಿನ್ ಆಗಿರುತ್ತೆ ಹಾಗೂ ಒತ್ತಡ ಪಿ ಬಂದ್ಬಿಟ್ಟು 6.1 into 10⁻³ bar ಅನ್ನೋದು ನಮಗೆ ಗೊತ್ತಿರಬೇಕು. ಹಾಗೆ ಈ ವ್ಯವಸ್ಥೆಯ ಒತ್ತಡವು ಟ್ರಿಪಲ್ ಪಾಯಿಂಟ್ ಒತ್ತಡಕ್ಕಿಂತ ಕೆಳಗಿದ್ದರೆ ಘನವನ್ನು ನಾವು ಬಿಸಿ ಮಾಡುವುದರಿಂದ ಉತ್ಪತನಕ್ಕೆ ಕಾರಣವಾಗುತ್ತದೆ. ಸೊ ನಮಗೆ ಹೀಟಿಂಗ್ ಇನ್ಕ್ರೀಸ್ ಮಾಡ್ತಾ ಹೋದ್ರೆ, ಈ ಟ್ರಿಪಲ್ ಪಾಯಿಂಟ್ ಪ್ರೆಷರ್ಗಿಂತ ನಾವು ಪ್ರೆಷರ್ ಕಮ್ಮಿ ಕೊಟ್ರೆ ಅಲ್ಲಿ ನಮಗೆ ಸಾಲಿಡ್ ಬಂದ್ಬಿಟ್ಟು ಒಂದೇ ಸತಿ ಗೇಷಿಯಸ್ ಫಾರ್ಮ್ ತಗೊಳ್ಳುವಂತಹ ಸಾಧ್ಯತೆ ಇದು ಇರುತ್ತೆ. ಸೊ ಇದನ್ನ ನಾವು ಸಬ್ಲಿಮೇಷನ್ ಕರ್ವಿಗೆ ನಾವು ಇದನ್ನ ಈ ಪಾಯಿಂಟ್ ತಿಳಿಸ್ತಾ ಇದ್ದೇವೆ. ಉತ್ಪತನ ವಕ್ರರೇಖೆಯು ಆವಿಯ ಘನದೊಂದಿಗೆ ಸಮತೋಲನದಲ್ಲಿರುವ ವ್ಯವಸ್ಥೆಯ ಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿ ನಮಗೆ ಸಬ್ಲಿಮೇಷನ್ ಕರ್ವ್ ಬಂದ್ಬಿಟ್ಟು ಅದನ್ನ ನಮ್ಮ ವ್ಯವಸ್ಥೆಯ ವೇಪರ್ ಹಾಗೂ ಸಾಲಿಡ್ ಜೊತೆ ಈಕ್ವಿಲಿಬ್ರಿಯಂ ಅಲ್ಲಿ ಇರುತ್ತೆ ಅಂತ ತಿಳಿಸ್ತಾ ಇದ್ದೇವೆ. ಈಕ್ವಿಲಿಬ್ರಿಯಂ ಅಂದ್ರೆ ಸಮತೋಲನದಲ್ಲಿರುತ್ತದೆ ಅಂತ ಅರ್ಥ ಆಗಿರುತ್ತೆ. ಸೊ ಇದು PT curve ಬಗ್ಗೆ ಒಂದು ವಿಷಯ. ಸೊ ನಮಗೆ ಇಲ್ಲಿ PT curve ಅನ್ನೋದು ಪ್ರೆಷರ್ ಟೆಂಪರೇಚರ್ ಕರ್ವ್ ಆಗಿದೆ ಹಾಗೂ ಇಲ್ಲಿ ಒತ್ತಡ ಹಾಗೂ ತಾಪಮಾನ ನಾವು ತೋರಿಸ್ತಾ ಇದ್ದೇವೆ. ಸೊ ಇದನ್ನ ಸಬ್ಲಿಮೇಷನ್ ಕರ್ವ್, ಇದು ವೇಪರೈಸೇಷನ್ ಕರ್ವ್ ಹಾಗೂ ಫ್ಯೂಷನ್ ಕರ್ವ್ ಬಂದ್ಬಿಟ್ಟು ಟ್ರಿಪಲ್ ಪಾಯಿಂಟ್ ಅಲ್ಲಿ ಜಾಯಿನ್ ಆಗುವಂತಹದ್ದು ನೋಡ್ತಾ ಇದ್ದೀವಿ. ಸೊ ಇದೆಲ್ಲ ನಾವು ಸಾಲಿಡ್ ಅಥವಾ ಘನ ವಸ್ತುಗಳ ರೀಜನ್ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ ಲಿಕ್ವಿಡ್ ಅಥವಾ ದ್ರವತನ, ಇಲ್ಲಿ ವೇಪರ್ ಅಥವಾ ಆವಿ, ಗೇಷಿಯಸ್ ಸ್ಟೇಟ್. ಈ ಕ್ರಿಟಿಕಲ್ ಪಾಯಿಂಟ್ಗಿಂತ ಮೀರಿ ನಾವು ಯಾವುದೇ ವಸ್ತುವನ್ನು ಬಿಸಿ ಮಾಡ್ತಾ ಹೋದ್ರೆ ಅದು ಗೇಷಿಯಸ್ ಸ್ಟೇಟಿಗೆ ಹೋಗುವಂತ ಸಾಧ್ಯತೆ ಇದೆ. ಸೊ ಇಲ್ಲಿ ಕೆಲವೊಂದು ಪದಗಳ ಅರ್ಥ ಏನಿದೆ ಅಂತ ತಿಳ್ಕೊಳ್ಳೋಣ. ಹಂತ ವಸ್ತುವಿನ ವಿಭಿನ್ನ ಸ್ಥಿತಿ, ಅನುಗುಣವಾದ ಹೋಲುತ್ತದೆ, ಸಮ್ಮಿಳನ, ಕರಗಿಸುವ ಮತ್ತು ಸಂಯೋಜಿಸುವ ಪ್ರಕ್ರಿಯೆ, ಕಾರ್ಯ ಉದ್ದೇಶವನ್ನು ವಿವರಿಸಲು ಪರಿಕಲ್ಪನೆ, ದ್ರವೀಕೃತ ಕರಗಿದ, ಸಹಬಾಳ್ವೆ ಒಟ್ಟಿಗೆ ಇರುತ್ತದೆ, ಅನಂತ ಅಪರಿಮಿತತೆ, ನಿರ್ಣಾಯಕ ಬಿಂದು ಅಥವಾ ಅನನ್ಯ ಮೌಲ್ಯ, ಸಂಯುಕ್ತ ಸ್ಥಿರ ಅನುಪಾತದಲ್ಲಿ ಬಂಧದಿಂದ ರೂಪುಗೊಂಡ ವಸ್ತುಗಳು. ನಮಗೆ ಪರಿಮಾಣ ಅಥವಾ ವಾಲ್ಯೂಮ್ ಬಂದ್ಬಿಟ್ಟು ಕೆಪಾಸಿಟಿ ಪ್ರಮಾಣ ಆಗಿರುತ್ತೆ. ವಿಭಿನ್ನ ಸ್ಪಷ್ಟವಾಗಿ ಪ್ರತ್ಯೇಕ. ಈ ಹಂತದ ನಿಯಮವು ಒಂದು ಮೂಲಭೂತ ಪರಿಕಲ್ಪನೆಯಾಗಿದೆ. ಇಲ್ಲಿ F equals C minus P plus 2 ಅನ್ನೋದು ಒಂದು ಸೂತ್ರ ಇದೆ. ಸೊ ಇದರ ಬಗ್ಗೆ ಏನಿದೆ ಅಂತ ಹೇಳಿ ನೋಡ್ಕೊಳ್ಳಿ. ಇದರಲ್ಲಿ ನಮಗೆ ಈ ಹಂತದ ನಿಯಮ ತುಂಬಾ ಮುಖ್ಯ ಆಗಿರುತ್ತೆ ಹಾಗೂ ಈ ಸೂತ್ರ ಕೂಡ ನಾವು ಬಳಸ್ಕೊಂಡು ಈ PT ಕರ್ವನ್ನ ನಾವು ಇನ್ನಷ್ಟು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳುವ ಸಾಧ್ಯತೆ ಆಗಿರುತ್ತೆ. ಸೊ ಪಿ ಬಂದ್ಬಿಟ್ಟು ಹಂತಗಳ ಸಂಖ್ಯೆ ಆಗಿದೆ, ಎಫ್ ಸ್ವಾತಂತ್ರ್ಯದ ಡಿಗ್ರಿಗಳ ಸಂಖ್ಯೆ ಹಾಗೂ ಸಿ ಘಟಕಗಳ ಸಂಖ್ಯೆ ಆಗಿದೆ. ಸೊ ಇಷ್ಟನ್ನ ನೀವು ಅರ್ಥ ಮಾಡ್ಕೊಂತೀರಾ ಅಂತ ನಾವು ಅನ್ಕೊಂಡಿದ್ದೀವಿ.